ಎಲ್ಲರಿಗೂ ನಮಸ್ಕಾರ. ಹೋದ ಆಡಿಯೋ ಕ್ಲಿಪ್ಪಲ್ಲಿ ನಾವು ವಿವಾಹದ ವಿವರಣೆಯನ್ನ ಕೊಟ್ಟಿದ್ವಿ. ವಿವಾಹ ಅಂದ್ರೆ ಏನು, ವಿವಾಹದಲ್ಲಿ ಎಷ್ಟು ತರಗಳಿದ್ದೇವೆ ಎನ್ನುವುದನ್ನು ನಾವು ತಿಳಿದುಕೊಂಡಿದ್ದೇವೆ. ಇವತ್ತು ನಾವು ವಿವಾಹದಲ್ಲಿ ಎಷ್ಟು ಬಗೆಗಳಿದ್ದಾವೆ ಅನ್ನುವುದನ್ನ ನೋಡುವ. ಅದರಲ್ಲಿ ಎಂಟು ವಿಧಾನಗಳು, ಎಂಟು ವಿವಾಹದ ಚಿಂತನೆಯನ್ನ ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಒಂದನೆಯದು ಬ್ರಹ್ಮ ವಿವಾಹ, ಎರಡನೆಯದಾಗಿ ದೈವ ವಿವಾಹ, ಮೂರನೆಯದು ಅರ್ಷ ವಿವಾಹ, ನಾಲ್ಕನೇದು ಪ್ರಾಜಾಪತ್ಯ ವಿವಾಹ ಅಂತೇಳಿ, ಐದನೇದಾಗಿ ಗಾಂಧರ್ವ ವಿವಾಹ, ಆರನೆಯದು ಅಸುರ ವಿವಾಹ, ಏಳನೆಯದು ರಾಕ್ಷಸ ವಿವಾಹ, ಎಂಟನೆಯದು ಪೈಶಾಚಿಕ ವಿವಾಹ. ಹೀಗೆ ಎಂಟು ವಿವಾಹಗಳನ್ನ ಉಲ್ಲೇಖಿಸಿದ್ದಾರೆ. ಮೊದಲ ನಾಲ್ಕು ವಿವಾಹಗಳು ಧರ್ಮಾಚರಣೆಗೆ ಇರುವಂಥದ್ದು. ಅಂದ್ರೆ ಬ್ರಹ್ಮ ವಿವಾಹ, ದೈವ ವಿವಾಹ, ಅರ್ಷ ವಿವಾಹ, ಪ್ರಾಜಾಪತ್ಯ ವಿವಾಹ, ಇವೆಲ್ಲವೂ ಧರ್ಮಾಚರಣೆಗೆ ಇರುವಂತಹ ವಿವಾಹ ಪದ್ಧತಿ. ಇನ್ನು ಕಾಮದ ವಿಚಾರಕ್ಕಷ್ಟೇ ನೋಡುವಂತಹ ವಿವಾಹಗಳೆಂದರೆ ಗಾಂಧರ್ವ ವಿವಾಹ, ಅಸುರ ವಿವಾಹ, ರಾಕ್ಷಸ ವಿವಾಹ ಮತ್ತು ಪೈಶಾಚಿಕ ವಿವಾಹಗಳು. ಒಂದನೆಯದಾಗಿ ಬ್ರಹ್ಮ ವಿವಾಹ. ಬ್ರಹ್ಮ ವಿವಾಹ ಅಂತಂದ್ರೆ ಒಬ್ಬ ಬ್ರಹ್ಮಜ್ಞಾನಿಗೆ, ಅಂದರೆ ಋಷಿಗಳಿಗೆ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡುವಂಥದ್ದನ್ನ ಬ್ರಹ್ಮ ವಿವಾಹ ಅಂತ ಕರಿತೇವೆ. ಬ್ರಾಹ್ಮಣ ಅಂದ್ರೆ ಏನು? ಬ್ರಹ್ಮಜ್ಞಾನವನ್ನ ತಿಳಿದವನನ್ನ ಬ್ರಾಹ್ಮಣ ಅಂತ ಕರಿತಿದ್ವಿ. ಆ ಬ್ರಾಹ್ಮಣ ಯಾರು? ಆಗಿನ ಕಾಲದ ಋಷಿ ಮುನಿಗಳಾಗಿದ್ರು. ಹಾಗಾಗಿ ಅವರನ್ನ ಬ್ರಹ್ಮಜ್ಞಾನಿ ಅಂತ ಕರಿತಾ ಇದ್ದಾರೆ ಕರಿತಿದ್ರು. ಒಬ್ಬ ಬ್ರಹ್ಮಜ್ಞಾನಿಗೆ ಅಂದರೆ ಋಷಿ ಮುನಿಗಳೇ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡುವಂಥದ್ದನ್ನ ಬ್ರಹ್ಮ ವಿವಾಹ ಅಂತ ಕರಿತಿದ್ವಿ. ಇದನ್ನೇ ಕನ್ಯಾದಾನ ಅಂತ ಕರಿತಿದ್ರು. ಈಗಿನ ಕಾಲದ ಮದುವೆಯನ್ನ ಕನ್ಯಾದಾನ ಅಂತ ಕರೆಯುವುದಿಲ್ಲ. ಋಷಿಮುನಿಗಳಿಗೆ ಅವರ ಆಶ್ರಮಕ್ಕೆ ಹೋದಾಗ ಅಥವಾ ಅವರ ಮನೆಯ ಹತ್ತಿರ ಬಂದಾಗ ಋಷಿಗಳನ್ನ ಮನೆಗೆ ಕರೆಸಿ ಅವರಿಗೆ ಸೂಕ್ತ ರೀತಿಯಲ್ಲಿ ಮರ್ಯಾದೆಯನ್ನ ಕೊಟ್ಟು ದಾನದ ರೂಪದಲ್ಲಿ ತನ್ನ ಮಗಳನ್ನ ಅವರಿಗೆ ಕೊಡ್ತಾ ಇದ್ರು ಹಾಗೂ ಅವರ ಹತ್ರದಿಂದ ಆಶೀರ್ವಚನವನ್ನ ಪಡೆದುಕೊಳ್ಳುತ್ತಾ ಇದ್ರು. ಇದನ್ನೇ ಬ್ರಹ್ಮ ವಿವಾಹ. ನೋಡಿ, ಆಗಿನ ಕಾಲದಲ್ಲಿ ಮದುವೆ ಮಾಡಿ ಕೊಟ್ಟ ಮೇಲೆ ಆ ಕನ್ಯೆ ಮತ್ತೆ ವಾಪಸ್ಸು ಮನೆಗೆ ಬರ್ತಾ ಇದ್ದಿದ್ದಿಲ್ಲ. ಇದನ್ನೇ ಕನ್ಯಾದಾನ ಅಂತ ಕರಿತೇವೆ. ಒಂದು ಹುಡುಗಿಯನ್ನ ಬೇರೆ ಸ್ಥಳಕ್ಕೆ ಕೊಟ್ಟ ನಂತರ, ಅಂದ್ರೆ ಋಷಿ ಮನೆಗೆ ಕೊಟ್ಟ ನಂತರ ಅವರು ಮತ್ತೆ ವಾಪಸ್ಸು ತಂದೆ ಮನೆಗೆ ಬರುವ ಪದ್ಧತಿ ಇರಲಿಲ್ಲ. ಹಾಗಾಗಿ ಇದನ್ನ ಬ್ರಹ್ಮ ವಿವಾಹ ಅಂತ ಕರಿತೇವೆ. ಎರಡನೆಯದಾಗಿ ದೈವ ವಿವಾಹ.
ಒಬ್ಬ ಯೋಗ್ಯರಲ್ಲಿ ಯೋಗ್ಯನಾದ ಹುಡುಗನಿಗೆ ತನ್ನ ಮಗಳನ್ನ ಕೊಟ್ಟು ಶಾಸ್ತ್ರೋಕ್ತವಾಗಿ ಮದುವೆ ಮಾಡುವಂಥದ್ದು. ಇದನ್ನ ದೈವ ಪದ್ಧತಿಯಲ್ಲಿ ಬರ್ತವೆ. ಅಂದ್ರೆ ಶ್ರೀಕೃಷ್ಣ, ರಾಮ ಈ ತರ ದೇವರುಗಳ ಆರಾಧನೆಯಲ್ಲಿ ಈ ವಿವಾಹವನ್ನ ನೋಡತಕ್ಕದ್ದು. ಮೂರನೆಯದಾಗಿ ಅರ್ಷ ವಿವಾಹ. ಒಬ್ಬ ಯೋಗ್ಯನಾದ ಹುಡುಗನಿಂದ ಎರಡು ಹಸುಗಳನ್ನ ಸ್ವೀಕರಿಸಿ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡುವಂಥದ್ದು. ಇದು ಕೂಡ ಋಷಿ ಪದ್ಧತಿಯಲ್ಲಿ ಅವರ ಆಚರಣೆಗಳಲ್ಲೇ ಬರ್ತಿದ್ವು ಅನ್ನುವಂಥದ್ದು. ನಾಲ್ಕನೆಯದಾಗಿ ಪ್ರಾಜಾಪತ್ಯ ವಿವಾಹ. ಅಂದ್ರೆ ಅದು ಈವಾಗ ನಾವು ಮಾಡ್ತಾ ಇರುವಂತಹ ವಿವಾಹಗಳೆಲ್ಲವೂ ಪ್ರಾಜಾಪತ್ಯ ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು. ಅದ್ರ ಅದರ ಅರ್ಥ ಏನು? ಕೇವಲ ಧರ್ಮಾಚರಣೆಗೆ ಮಾಡಲಿಕ್ಕೆ ಮಾತ್ರ ಇನ್ನೊಬ್ಬರ ಮನೆಯಲ್ಲಿರುವ ಹುಡುಗಿಯನ್ನ ತಂದುಕೊಳ್ಳುವುದು. ಆದ್ರೆ ಅಲ್ಲಿ ತಾನು ವಾಪಸ್ ನಮ್ಮ ಮನೆಗೆ ಕರೆದುಕೊಳ್ಳುವುದಿಲ್ಲ ಅಂತ ಹೇಳಿ ತಂದೆಯಾದವನು ಹೇಳೋದಿಲ್ಲ. ತನ್ನ ಮನೆಗೆ ಮತ್ತೆ ಬರ್ತಾದೆ ಬರ್ ಬರ್ ಆ ಹುಡುಗಿ ಕೊಟ್ಟಂತಹ ಹುಡುಗಿ ಮತ್ತೆ ವಾಪಸ್ ಮನೆಗೆ ಅವಶ್ಯಕತೆ ಇದ್ದಾಗ ಬರಬೇಕು ಅನ್ನುವಂಥದ್ದು ಆ ಪುರೋಹಿತರು ಮಂತ್ರ ಹೇಳುವ ಶಬ್ದದಲ್ಲಿ ಇರ್ತವೆ, ಸಂಸ್ಕೃತ ಮಂತ್ರದಲ್ಲಿ ಇರ್ತವೆ, ಅದು ನಮ್ಗೆ ಗೊತ್ತಾಗಲ್ಲ. ಇದನ್ನ ನಾವು ಈ ವಿವಾಹವನ್ನ ಪ್ರಾಜಾಪತ್ಯ ವಿವಾಹ ಅಂತ ಕರಿತೇವೆ. ಅಂದ್ರೆ ಕೇವಲ ಧರ್ಮಾಚರಣೆ ಮಾಡ್ಲಿಕ್ಕೆ ತನ್ನ ಮಗಳನ್ನ ಇನ್ನೊಬ್ಬರ ಮನೆಗೆ ಕಳಿಸ್ಕೊ, ಅಲ್ಲೂ ಕೂಡ ನೀನು ಧರ್ಮಾಚರಣೆ ಮಾಡು ಅಂತ ಅಂತ ಹೇಳಿ ಕಳಿಸಿಕೊಡುವುದನ್ನ ಪ್ರಾಜಾಪತ್ಯ ವಿವಾಹ ಅಂತ ಕರಿತೇವೆ. ಇದು ಕನ್ಯಾದಾನವಲ್ಲ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ನಾವು ಮಾಡುವಂತ ವಿವಾಹ ಕನ್ಯಾದಾನಕ್ಕೆ ಸಂಬಂಧಪಟ್ಟದ್ದಲ್ಲ. ಇನ್ನು ಐದನೇದಾಗಿ ನೋಡುವುದಾದ್ರೆ ಗಾಂಧರ್ವ ವಿವಾಹ. ಈ ಮುಂಚೆ ಹೇಳಿದ ನಾಲ್ಕು ವಿವಾಹಗಳು ಧರ್ಮಾಚರಣೆ ಮಾಡಲಿಕ್ಕೆ ಮಾತ್ರ ಇರುವಂತ ವಿವಾಹಗಳು. ಈಗ ಮುಂದೆ ಬರುವಂತ ವಿವಾಹಗಳೆಲ್ಲ ಕಾಮದ ವಿಚಾರಕ್ಕಷ್ಟೇ ಇರುವಂತ ವಿವಾಹ ಪದ್ಧತಿ. ಅದರಲ್ಲೂ ಗಾಂಧರ್ವ ವಿವಾಹ ನೀವು ಕೇಳೇ ಇರ್ತೀರಿ, ಪಠ್ಯ ಪುಸ್ತಕಗಳಲ್ಲಿ ಕೇಳಿರ್ತೀರಿ, ಅಥವಾ ಯಾವುದೋ ಕತೆ ಪುರಾಣಗಳಲ್ಲಿ ಕೇಳಿರ್ತೀರಿ, ಗಾಂಧರ್ವ ವಿವಾಹ ಮಾಡಿಕೊಂಡರು ಅಂತೇಳಿ. ಏನು ಅದು ಗಾಂಧರ್ವ ವಿವಾಹ ಅಂದ್ರೆ? ಕಾಮದ ವಿಚಾರಕ್ಕಷ್ಟೇ ಮಾಡುವಂತ ವಿ ವಿವಾಹ ಅದು. ಅಂದ್ರೆ ಒಂದು ಕಾಡಿನಲ್ಲಿ ಒಬ್ಬ ರಾಜ ಹೋಗ್ತಾ ಇರ್ತಾನೆ, ಅಲ್ಲಿ ಒಂದು ಸುಂದರವಾದ ಕನ್ಯೆಯನ್ನು ನೋಡ್ತಾನೆ, ಅವನಿಗೆ ಮನಸ್ಸಾಗತ್ತೆ, ಅವನು ಹೋಗಿ ತನ್ನ ಇಚ್ಛೆಯನ್ನ ಕನ್ಯೆಗೆ ಹೇಳ್ತಾನೆ. ಆವಾಗ ಅವನು ಶಾಸ್ತ್ರೋಕ್ತವಾಗಿ ಏನಂದ್ರೆ, ಇದರಲ್ಲೂ ಕೂಡ ವಿವಾಹ ಪದ್ಧತಿಯಲ್ಲಿ ಮುಂಚೆ ಯಾವುದೇ ಒಂದು ಪುರುಷ ಅಥವಾ ಸ್ತ್ರೀ ಒಂದಾಗಬೇಕು ಅಂತಂದ್ರೆ ಅದು ವಿವಾಹದ ಮೂಲಕವೇ ಒಂದಾಗಬೇಕು ಅನ್ನುವಂತಹ ಶಾಸ್ತ್ರ ಮನ್ನಣೆ ಇತ್ತು. ಹಾಗಾಗಿ ಗಾಂಧರ್ವ ವಿವಾಹ ಅಂತ ಹೆಸರಿಟ್ಟರು ಅದಕ್ಕೆ. ಅಂದ್ರೆ ಒಂದು ಅರೆಗಳಿಗೆಗೆ ಒಂದು ತಾಸು ಎರಡು ತಾಸು ಮಟ್ಟಿಗೆ ವಿವಾಹವಾಗುವಂಥದ್ದು.
ಅವರ ಕಾಮದ ಇಚ್ಛೆ ಪೂರ್ತಿಗೊಳ್ಳ ನಂತರ ಬಂದು ಬಿಡುವಂಥದ್ದು. ಹಾಗಾಗಿ ಒಂದು ಮಾಲೆಯನ್ನ ಎಕ್ಸ್ಚೇಂಜ್ ಮಾಡಿಕೊಳ್ಳುವಂಥದ್ದು ಅಥವಾ ಉಂಗುರದ ರೂಪದಲ್ಲಿ ಯಾವುದೋ ಒಂದು ಆ ಮಾಲೆಯನ್ನು ಅಥವಾ ಉಂಗುರದ ರೂಪದಲ್ಲಿ ಇಬ್ಬರು ವಿನಿಮಯ ಮಾಡಿಕೊಂಡು ಆ ವಿಚಾರದಲ್ಲಿ ತೊಡಗಿಸಿಕೊಳ್ಳುತ್ತಾ ಇದ್ರು. ಇದನ್ನೇ ಗಾಂಧರ್ವ ವಿವಾಹ ಅಂತ ಕರಿತೇವೆ. ಇನ್ನು ಅಸುರ ವಿವಾಹ, ಆರನೇದಾಗಿ ಬರುವಂತದ್ದೇ ಅಸುರ ವಿವಾಹ. ಅಂದ್ರೆ ಈಗಿನ ಸ್ಥಿತಿಯಲ್ಲಿ ಹೇಳುವುದಾದ್ರೆ, ಈಗಿನ ಕಾಲಘಟ್ಟದಲ್ಲಿ ಹೇಳುವುದಾದ್ರೆ ಅರುವತ್ತು ವರ್ಷದವರು ಇಪ್ಪತ್ತು ವರ್ಷದವರನ್ನು ಮದುವೆ ಆಗುವಂಥದ್ದು, ಇದನ್ನ ಅಸುರ ವಿವಾಹ ಅಂತ ಕರಿತೇವೆ ನಾವು. ಏಳನೇದಾಗಿ ರಾಕ್ಷಸ ವಿವಾಹ. ಅಂದ್ರೆ ಒಂದು ಹುಡುಗಿಯನ್ನ ಬಲವಂತವಾಗಿ ಎತ್ತುಕೊಂಡು ಬಂದು ಮದುವೆಯಾಗುವಂಥದ್ದು, ಇದನ್ನ ರಾಕ್ಷಸ ವಿವಾಹ ಅಂತ ಕರಿತೇವೆ. ನೀವು ಸಿನಿಮಾಗಳಲ್ಲಿ ನೋಡಿರ್ತೀರಿ, ಅವಳು ಅವಳಿಗೆ ಇಷ್ಟ ಇಲ್ಲದೆ ಇದ್ರು ಕೂಡ ಇವರು ಬಲವಂತವಾಗಿ ಎತ್ಕೊಂಡು ಬಂದು ಮದುವೆ ಮಾಡ್ತಿದ್ರು. ನಂತರ ಅವಳು ಏನ್ ಮಾಡ್ತಾಳೆ, ಇವನೇ ತನ್ನ ಗಂಡ ಅಂತ ಹೇಳಿ ಸಂಸಾರವನ್ನ ಸಾಗಿಸ್ತಾಳೆ. ಇದನ್ನ ರಾಕ್ಷಸ ವಿವಾಹ ಅಂತ ಕರೆಯುವಂಥದ್ದು. ಕೊನೆಯದಾಗಿ ಪೈಶಾಚಿಕ ವಿವಾಹ. ಒಬ್ಬರನ್ನ ಬಲವಂತವಾಗಿ ಎತ್ತುಕೊಂಡು ಬಂದು ಅವರಿಗೆ ಕೊಡಬಾರ್ದಂತ ಶಿಕ್ಷೆಯನ್ನ ಕೊಟ್ಟು ನಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವಂಥದ್ದನ್ನೇ ಪೈಶಾಚಿಕ ವಿವಾಹ ಅಂತ ಕರಿತೇವೆ. ಇದು ವಿವಾಹ ಪದ್ಧತಿಗಳು. ನೀವು ಕೇಳಿರ್ತೀರಿ, ವಿವಾಹ ಪದ್ಧತಿ ವಿವಾಹವನ್ನ ಮಾಡುವಾಗ ಸ್ವಗೋತ್ರ, ಸ್ವಪ್ರಬಲ, ಸಪಿಂಡ ಈ ಮೂರು ಕೆಟಗರಿ ಬಂತು ಹೇಳಾದ್ರೆ ಮದುವೆ ಮಾಡ್ತಿದ್ದಿಲ್ಲ. ಯಾಕೆ ಅಂತಂದ್ರೆ ಹುಟ್ಟುವಂತ ಮಗು ರಾಕ್ಷಸ ಸಂತಾನವನ್ನು ಹೊಂದುತ್ತೆ, ಹೇಳಿದ ಮಾತನ್ನ ಆ ಮಗು ಕೇಳೋದಿಲ್ಲ ಅನ್ನುವಂತಹ ವಿಷಯೋಕ್ತದೊಂದಿಗೆ ಈ ಸ್ವಗೋತ್ರ, ಸ್ವಪ್ರಬಲ, ಸಪಿಂಡ ಈ ಮೂರು ಜಾತಕದಲ್ಲಿ ಅಥವಾ ಅವರ ಗೋತ್ರದಲ್ಲಿ ಕಾಣಿಸ್ಕೊಳ್ತೋಳಾದ್ರೆ ಮದುವೆ ಮಾಡುವುದಿಲ್ಲ ಆಗಿತ್ತು. ಅದಕ್ಕೆ ನೀವು ಕೇಳಿರ್ತೀರಿ, ಸ್ವಗೋತ್ರದಲ್ಲಿ ಮದುವೆ ಮಾಡಬೇಡಿ. ಅದು ನಮ್ಗೆ ಗೊತ್ತಿಲ್ಲ, ಸ್ವಗೋತ್ರ ಅಂತಂದ್ರೆ ಮಾಡಬೇಡಿ ಅಂತ ಅಷ್ಟೇ ಗೊತ್ತು, ಮಾಡಲ್ಲ. ಯಾಕೆ ಅನ್ನುವಂಥ ವಿಚಾರ ಇಷ್ಟೇ. ಹುಟ್ಟುವಂತ ಮಗುವಿಗೆ ರಾಕ್ಷಸ ಗುಣ ಬರುತ್ತೆ. ಇನ್ನು ಮನೆ ಮುಂದೆ ಮದುವೆ ಸಂದರ್ಭದಲ್ಲಿ ಚಪ್ಪರ ಹಾಕ್ತಾರೆ. ಆ ಚಪ್ಪರ ಹಾಕುವ ಉದ್ದೇಶನೂ ಗೊತ್ತಿಲ್ಲ ನಮಗೆ, ಯಾಕೆ ಚಪ್ಪರವನ್ನ ಹಾಕ್ತಾರೆ ಅನ್ನುವಂಥದ್ದು. ಉದ್ದೇಶ ಇಷ್ಟೇ, ಮಂಗಲಮಯ ಕಾರ್ಯಕ್ಕೆ ಯಾವುದೇ ವಿಘ್ನಗಳು ಅಥವಾ ದುಷ್ಟಶಕ್ತಿಗಳಿಂದ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಚಪ್ಪರ ಹಾಕುವಂಥದ್ದು. ಅಂದ್ರೆ ಈ ತೆಂಗಿನ ಮರಕ್ಕೆ ವಿಶೇಷವಾದಂತ ಶಕ್ತಿ ಇದೆ. ಈ ತೆಂಗಿನ ಗರಿ ಅಂತ ಹೇಳ್ತೀವಲ್ಲ, ನಮ್ ಕಡೆ ತೆಂಗಿನ ಹೆಡೆ ಅಂತ ಕರಿತೇವೆ. ಆ ಗರಿಗೆ ವಿಶೇಷವಾದಂತಹ ಈ ದುಷ್ಟ ಶಕ್ತಿಗಳ ನಿಗ್ರಹ ಮಾಡುವಂತ ಕೆಪಾಸಿಟಿ ಇದೆ. ಹಾಗಾಗಿ ಮದುವೆ ಸಂದರ್ಭದಲ್ಲಿ ಚಪ್ಪರ ಹಾಕಿ ಅದಕ್ಕೆ ಒಂದು ಪೂಜೆ ಮಾಡ್ತಾರೆ.
ಆ ದುಷ್ಟ ಶಕ್ತಿಗಳನ್ನ ನಿಗ್ರಹಿಸುತ್ತೆ ಅದು. ಅಂದ್ರೆ ದುಷ್ಟ ಮನಸ್ಸುಳ್ಳವರು ಅಲ್ಲಿ ಬಂದ್ರೂ ಕೂಡ ಅವರನ್ನ ನಿಗ್ರಹ ಮಾಡುವ ಕೆಪಾಸಿಟಿ ಆ ಚಪ್ಪರಕ್ಕಿರುತ್ತೆ. ಆದ್ರೆ ಇವಾಗಿನ ದಿನಗಳಲ್ಲಿ ನೀವು ನೋಡ್ತೀರಿ, ಎಲ್ಲ ಕಡೆ ಶಾಮಿಯಾನ ಹಾಕುವಂಥದ್ದು. ನೀವು ಈ ಶವ ಸಂಸ್ಕಾರ ಮಾಡುವಾಗ ಬಟ್ಟೆಯನ್ನ ಹಾಕೊಂಡು ಹೋಗಿರ್ತೀರಿ, ಆ ಬಟ್ಟೆಯನ್ನ ಬಂದ ತಕ್ಷಣ ತೊಳೆದು ಒಣಗಿಸ್ತೀರಿ. ಯಾಕೆ? ಬಟ್ಟೆಯಲ್ಲಿ ಈ ದುಷ್ಟ ಶಕ್ತಿಗಳನ್ನ ಆಹ್ವಾನ ಮಾಡಿಕೊಳ್ಳುವಂತ ಶಕ್ತಿ ಇದೆ, ಅಂದ್ರೆ ಅಟ್ರಾಕ್ಟ್ ಮಾಡ್ಕೊಂಡ್ಬಿಡುತ್ತೆ ಈ ದುಷ್ಟ ಶಕ್ತಿಗಳನ್ನ. ಅದಕ್ಕೆ ನೀವು ಬಂದು ಸ್ನಾನ ಮಾಡಿ ಹನ್ನೆರಡನೇ ದಿನವೂ ಕೂಡ, ಅಂದ್ರೆ ಕಾರ್ಯ ಮುಗಿದ ನಂತರ ಶುದ್ಧ ಮಾಡ್ತೀರಿ, ಇಡೀ ಮನೆಯನ್ನ ಶುದ್ಧ ಮಾಡ್ತೀರಿ, ಬಟ್ಟೆಯನ್ನು ಕೂಡ ತೊಳಿತೀರಿ. ಇದೇ ಕಾರಣಕ್ಕೆ ದುಷ್ಟ ಶಕ್ತಿಗಳಿರ್ತವೆ, ಅದನ್ನ ಹೋಗಿಸಬೇಕು ಅಂತೇಳಿ ನೀವು ತೊಳೆಯುವಂಥದ್ದು. ಹಾಗೆ ಈ ಮಂಗಲಮಯವಾದಂತಹ ಕಾರ್ಯಕ್ಕೆ ಶಾಮಯಾನ ಶಾಮಿಯಾನ ಹಾಕೊಂಡ್ರೆ, ಹಾಕಿ ಬಳಸಿದ್ರೆ ದುಷ್ಟಶಕ್ತಿಗಳು ಮೊದಲು ಪ್ರವೇಶವನ್ನ ಪಡಿತಾವೆ. ಇದನ್ನ ನೀವು ನೆನಪಿನಿಟ್ಕೊಳ್ಬೇಕು. ಶಾಸ್ತ್ರಕಾರರು ಒಂದ್ ಕಡೆ ಹೇಳ್ತಾರೆ, ಮನೆಯನ್ನ ಬಿಟ್ಟು ಬೇರೆ ಕಡೆ ಕಲ್ಯಾಣ ಮಂಟಪದಲ್ಲಿ ಮಾಡಬಾರದು ಅಂತಲೂ ಇದೆ. ಆದ್ರೆ ಅದು ಈಗಿನ ಸಂದರ್ಭದಲ್ಲಿ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಪರಿಸ್ಥಿತಿಗೆ ಅನುಗುಣವಾಗಿ ಈಗ ನಾವು ಇದನ್ನ ವಿಷಯವನ್ನ ಹೇಳ್ಬೇಕಾಗತ್ತೆ. ಮನೆಯಲ್ಲಿ ಪರಿಸರದಲ್ಲಿ ಮದುವೆ ಮಾಡ್ಲಿಕ್ಕೆ ಜಾಗವೇ ಇಲ್ಲ ಅಂತ ಹೇಳಾದ್ರೆ ಬೇರೆ ಕಡೆ ಮಾಡುವ ಪದ್ಧತಿ ಈಗ ಸ್ಟಾರ್ಟ್ ಆಗಿರುವಂತದ್ದು. ಅದು ಸೆಕೆಂಡರಿ ವಿಚಾರ. ಆದರೆ ಈ ಚಪ್ಪರ ಹಾಕುವ ಉದ್ದೇಶ ಇಷ್ಟೇ, ದುಷ್ಟ ಶಕ್ತಿಗಳನ್ನ ನಿಗ್ರಹಿಸಬೇಕು ಅನ್ನುವಂಥ ಉದ್ದೇಶಕ್ಕೆ ಮಾತ್ರ ಚಪ್ಪರವನ್ನ ಹಾಕುವಂಥದ್ದು. ವಿವಾಹ ವೇದಿಕೆಯಲ್ಲಿ ನಾವು ನೋಡ್ತೇವೆ, ಹುಡುಗ ಹುಡುಗಿ, ತಂದೆ ತಾಯಿ, ಅಂದ್ರೆ ಹುಡುಗನ ತಂದೆ ತಾಯಿ ಮತ್ತೆ ಹುಡುಗಿಯ ತಂದೆ ತಾಯಿ, ಜೊತೆಗೆ ಪುರೋಹಿತರು, ಇವರಿಷ್ಟೇ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದ್ರೆ ಇವತ್ತಿನ ದಿನಗಳಲ್ಲಿ ನೀವು ನೋಡಿ, ಒಂದು ವಿವಾಹ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದ್ರೆ ಆ ವಿವಾಹ ಮಂಟಪದಲ್ಲಿ ಯಾರ್ಯಾರೋ ಇರ್ತಾರೆ, ಅವರ ಸಂಬಂಧಿಕರು ಎಲ್ಲರೂ ಇರ್ತಾರೆ ಅಲ್ಲಿ. ಜೊತೆಗೆ ಈ ಅಂತರಪಟ ಅಂತ ಒಂದು ಬರುತ್ತೆ ವಿವಾಹ ಕಾರ್ಯಕ್ರಮದಲ್ಲಿ. ಹುಡುಗಿ ಮೊದಲು ಹುಡುಗನನ್ನ ನೋಡ್ಬೇಕು ಅಂತ ಹೇಳಿ ಅಂತರಪಟವನ್ನ ಕಟ್ಟಿರ್ತಾರೆ. ಆದ್ರೆ ಅಲ್ಲಿ ಕ್ಯಾಮ್ರಾಮನ್ ಇರ್ತಾನೆ, ಅವನು ಸ್ವಲ್ಪ ಈ ಕಡೆ ತಿರುಗಿ ನಾನು ಫೋಟೋ ಹೊಡಿತೇನೆ ಅಂತಾನೆ. ಆವಾಗ ಹುಡುಗಿ ನೋಡುವಂಥದ್ದು ಮೊದಲು ಕ್ಯಾಮ್ರಾಮನ್ ಅನ್ನ. ಸೊ ಇದೆಲ್ಲ ಸ್ವಲ್ಪ ವಿಚಾರ ಮಾಡಬೇಕಾದದ್ದು, ಶಾಸ್ತ್ರ ಹೇಗೆ ನಾವು ತಗೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥದ್ದು. ಮತ್ತೊಂದು, ಈ ವಿವಾಹ ಸಂದರ್ಭದಲ್ಲಿ ತಲೆಯ ಮೇಲೆ ಹುಡುಗ ಹುಡುಗಿ ಜೀರಿಗೆ ಬೆಲ್ಲವನ್ನ ಇಟ್ಕೊಳ್ಳುವಂತ ಪದ್ಧತಿ ಇದೆ. ಈಗ ಅದು ಎಂಟರ್ಟೈನ್ಮೆಂಟ್ ಆಗಿ ಬದಲಾಗ್ತಾ ಇದೆ. ಜೋರಾಗಿ ಅವ್ರ ತಲೆ ಮೇಲೆ ಇಡುವಂಥದ್ದು, ಕುಟ್ಟುವಂಥದ್ದು, ಈ ತರದ್ದೆಲ್ಲ ಮಾಡ್ತಾ ಇದ್ದಾರೆ. ಹೀಗೆ ಮಾಡುವುದರಿಂದಲೇ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಈ ವೈವಾಹಿಕ ಜೀವನ ಸುಖಮಯವಾಗಿ ಇರೋದಿಲ್ಲ. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಶಾಸ್ತ್ರ ಏನ್ ಹೇಳುತ್ತೆ, ಒಬ್ಬ ಹುಡುಗ ಅಥವಾ ಹುಡುಗಿ ವೇದಿಕೆಯ ಮೇಲೆ ಇದ್ದಾಗ ತಂದೆ ತಾಯಿಗಳು ಮತ್ತು ಪುರೋಹಿತರು ಅಷ್ಟೇ ಇರಬೇಕು ಅಂತ ಹೇಳುತ್ತೆ. ಉಳಿದವರು ನಂತರ ಕಾರ್ಯಕ್ರಮಗಳಲ್ಲಿ ನಂತರ ವೇದಿಕೆಗೆ ಬಂದು ಅವರಿಗೆ ಉಡುಗೊರೆಯನ್ನ ಏನೋ ಮಾಡುವಂತ ಪದ್ಧತಿ ಈಗ ಬೆಳ್ಕೊಂಡಿರುವಂತದ್ದು. ಹಾಗಾಗಿ ಈ ವಿಚಾರದಲ್ಲಿ ತಾವುಗಳು ಈ ಕೆಲವೊಂದಷ್ಟು ಸಂದರ್ಭದಲ್ಲಿ ಉಡುಗೊರೆ ಮಾಡ್ಬೇಕಾದ್ರೂ ಕೂಡ ಈ ಚಪ್ಪಲ್ಲು ಶೂ ಹಾಕೊಂಡು ತಿರುಗ್ತಾರೆ. ಅದು ಕೂಡ ಒಂದು ದುಷ್ಟ ಶಕ್ತಿಗಳನ್ನ ಆಹ್ವಾನ ಮಾಡಿಕೊಂಡ ಹಾಗೆ. ಹಾಗಾಗಿ ಈ ವಿಚಾರದಲ್ಲಿ ಸ್ವಲ್ಪ ಗಮನವಾಗಿಟ್ರೆ ವೈವಾಹಿಕ ಜೀವನದಲ್ಲಿ ಇದು ಒಂದು ಪ್ರಮುಖ ಪಾತ್ರವಾಗಿ ನಿಮಗೆ ನಿರ್ಣಾಯಕವನ್ನ ಕೊಡುತ್ತೆ.